ಹೋಟೆಲ್ ರೂಮ್ ನಲ್ಲಿದ್ದ ಹಿಂದೂ ಬಾಲಕಿಯನ್ನು ರಕ್ಷಿಸಿದ ಎಬಿವಿಪಿ ಕಾರ್ಯಕರ್ತರು. ಹೋಟೆಲ್ನ ಕಪಾಟಿನೊಳಗೆ ಅಪ್ರಾಪ್ತ ಬಾಲಕಿಯನ್ನ ಅಡಗಿಸಿಟ್ಟಿದ್ದ ಶಕೀಲ್ ಖಾನ್ ಮೊಬೈಲ್ನಲ್ಲಿ ಆಕ್ಷೇಪಾರ್ಹ ವಿಡಿಯೋ ಪತ್ತೆ. ಪ್ರಕರಣದ ಹಿಂದೆ ಅತಿ ದೊಡ್ಡ ಜಾಲದ ಕೈವಾಡ. ಲವ್ ಜಿಹಾದ್ ಪ್ರಕರಣಕ್ಕೆ ಬಲಿಯಾಗುತ್ತಿದ್ದ ಅಪ್ರಾಪ್ತ ಹಿಂದೂ ಬಾಲಕಿಯನ್ನು ಎಬಿವಿಪಿ ಕಾರ್ಯಕರ್ತರು ರಕ್ಷಿಸಿದ ಘಟನೆ ಮಧ್ಯಪ್ರದೇಶದಲ್ಲಿ ನಡೆದಿದೆ. ಮಧ್ಯಪ್ರದೇಶದ ಛತ್ತರ್ಪುರ ಜಿಲ್ಲೆಯಲ್ಲಿ ಈ ಗ್ರೂಮಿಂಗ್ ಜಿಹಾದ್ ಪ್ರಕರಣ ವರದಿಯಾಗಿದ್ದು, ಅಪ್ನಾ ಕೆಫೆ ಹೋಟೆಲ್ನಲ್ಲಿ ಶಕೀಲ್ ಖಾನ್ ಎಂಬ ಮುಸ್ಲಿಂ ವ್ಯಕ್ತಿ ಹಿಂದೂ ಅಪ್ರಾಪ್ತ ಬಾಲಕಿಯನ್ನ ಕರೆದೊಯ್ದಿದ್ದ ಸಂದರ್ಭ ಎಬಿವಿಪಿ ಕಾರ್ಯಕರ್ತರ ಕೈಯಲ್ಲಿ ಸಿಕ್ಕಿಬಿದ್ದಿದ್ದಾನೆ. ಖಚಿತ ಮಾಹಿತಿ ಆಧಾರದ ಮೇಲೆ ಎಬಿವಿಪಿ ಕಾರ್ಯಕರ್ತರು ಹೋಟೆಲ್ ರೂಮಿಗೆ ತೆರಳಿ ಹುಡುಕಾಟ ನಡೆಸಿದಾಗ ಈ ಪ್ರಕರಣ ಬೆಳಕಿಗೆ ಬಂದಿದ್ದು, ಸದ್ಯ ಆರೋಪಿಯನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸಲಾಗಿದೆ. ಇನ್ನು ಈ ಕುರಿತು ಎಬಿವಿಪಿ ಕಾರ್ಯಕರ್ತ ಶಿವಾಂಕ್ ಅವಸ್ಥಿ ಅವರು ಮಾಹಿತಿ ನೀಡಿದ್ದು, ಕಳೆದ ಕೆಲವು ದಿನಗಳ ಹಿಂದೆ ಶಕೀಲ್ ಖಾನ್ ಎಂಬ ವ್ಯಕ್ತಿ ಅಪ್ರಾಪ್ತ ಹಿಂದೂ ಬಾಲಕಿಯರನ್ನ ಹೋಟೆಲ್ ರೂಮ್ಗೆ ಕರೆತರುತ್ತಿರುವ ಮಾಹಿತಿ ಸಿಕ್ಕಿತ್ತು. ಆ ಮಾಹಿತಿಯ ಮೇರೆಗೆ ಕಾರ್ಯಕರ್ತರು ಹೋಟೆಲ್ ಮೇಲೆ ದಾಳಿ ನಡೆಸಿದ್ದು, ಕೊಠಡಿ ಸಂಖ್ಯೆ 205ರನ್ನ ಪರಿಶೀಲಿಸಲು ಮುಂದಾಗಿದ್ದಾರೆ. ಈ ವೇಳೆ ಒಳಗಿದ್ದ ವ್ಯಕ್ತಿ ಬಾಗಿಲು ತೆರೆಯಲು ನಿರಾಕರಿಸಿದ ಮತ್ತು ಬೇರೆ ಯಾರೂ ಜೊತೆಗಿಲ್ಲ ಎಂದು ಹೇಳಿದ. ಆದರೂ ಇಲ್ಲಿ ಏನೋ ತಪ್ಪಾಗಿದೆ ಎಂದು ಶಂಕಿಸಿ ಕಾರ್ಯಕರ್ತರ ಗುಂಪು ಬಲವಂತವಾಗಿ ಬಾಗಿಲು ತೆರೆದು ಕೊಠಡಿಯನ್ನು ಶೋಧಿಸಿತು. ಹುಡುಕಾಟದ ಸಮಯದಲ್ಲಿ ಒಬ್ಬ ಅಪ್ರಾಪ್ತ ಬಾಲಕಿ ಕಪಾಟಿನೊಳಗೆ ಅಡಗಿಕೊಂಡಿರುವುದು ಕಂಡುಬಂದಿದೆ. ಹಾಗೆ ಹೊರಗೆ ಬರುತ್ತಿದ್ದಂತೆ ಅಳುತ್ತಾ, ಸಹೋದರ, ದಯವಿಟ್ಟು ನನ್ನನ್ನು ರಕ್ಷಿಸಿ ಎಂದು ಹೇಳಿದಳು. ನಂತರ ಕಾರ್ಯಕರ್ತರು ಅವನನ್ನ ಹಿಡಿದು ಪೊಲೀಸ್ ಠಾಣೆಗೆ ಕರೆದೊಯ್ದರು ಎಂದು ಹೇಳಿದ್ದಾರೆ. ಅಲ್ಲದೆ ಅವನ ಮೊಬೈಲ್ ಫೋನ್ ಅನ್ನು ಕಾರ್ಯಕರ್ತರು ಪರಿಶೀಲಿಸಿದಾಗ ಅದರಲ್ಲಿ ಹಲವಾರು ಆಕ್ಷೇಪಾರ್ಹ ವಿಡಿಯೋಗಳು ಸಂಗ್ರಹವಾಗಿರುವುದು ಬಹಿರಂಗಗೊಂಡಿದೆ. ಕೆಲವು ಕ್ಲಿಪ್ಗಳಲ್ಲಿ ಹುಡುಗಿಯರು ಅಳುತ್ತಾ ತಮ್ಮನ್ನ ಬಿಡುಗಡೆ ಮಾಡುವಂತೆ ಕೇಳುತ್ತಿರುವುದು ಕೂಡ ಕಂಡುಬಂದಿದೆ. ಸದ್ಯ ಆರೋಪಿಯ ಮೊಬೈಲ್ ಫೋನ್ ಅನ್ನು ಪೊಲೀಸರು ವಶಪಡಿಸಿಕೊಂಡಿದ್ದು, ತನಿಖೆಯ ಭಾಗವಾಗಿ ವಿಡಿಯೋಗಳನ್ನು ಪರಿಶೀಲಿಸುತ್ತಿದ್ದಾರೆ. ಘಟನೆಯು ದೊಡ್ಡ ನೆಟ್ವರ್ಕ್ಗೆ ಸಂಬಂಧಿಸಿರಬಹುದು ಎಂದು ಸ್ಥಳೀಯ ನಿವಾಸಿಗಳು ಆರೋಪಿಸಿರುವುದಾಗಿ ಮಾಹಿತಿ ನೀಡಿದ ಅವಸ್ಥಿ, ಸರಿಯಾದ ಗುರುತಿನ ಪರಿಶೀಲನೆ ಇಲ್ಲದೆ ಹೋಟೆಲ್ ಆಡಳಿತ ಮಂಡಳಿ ಕೊಠಡಿಗಳನ್ನು ಒದಗಿಸುತ್ತಿದೆ ಎಂದು ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಇನ್ನು ಖಜುರಾಹೋ ಪೊಲೀಸ್ ಠಾಣೆಯ ಸ್ಟೇಷನ್ ಹೌಸ್ ಅಧಿಕಾರಿ ಪ್ರಶಾಂತ್ ಸೇನ್ ಅವರು ಆರೋಪಿಯನ್ನ ವಿಚಾರಣೆಗಾಗಿ ವಶಕ್ಕೆ ಪಡೆಯಲಾಗಿದೆ ಎಂದು ದೃಢಪಡಿಸಿದ್ದಾರೆ. ಅಪ್ರಾಪ್ತ ಬಾಲಕಿಯನ್ನ ಕೌನ್ಸಿಲಿಂಗ್ಗಾಗಿ ಮತ್ತು ಆಕೆಯ ಹೇಳಿಕೆಯನ್ನು ದಾಖಲಿಸಲು ಛತ್ತರ್ಪುರದ ಮಹಿಳಾ ಸಹಾಯ ಕೇಂದ್ರಕ್ಕೆ ಕಳುಹಿಸಲಾಗಿದೆ. ಹುಡುಗಿಯ ಹೇಳಿಕೆ ಮತ್ತು ವಶಪಡಿಸಿಕೊಂಡ ಸಾಕ್ಷಿಗಳ ಆಧಾರದ ಮೇಲೆ ಮುಂದಿನ ಕಾನೂನು ಕ್ರಮವನ್ನು ನಿರ್ಧರಿಸಲಾಗುವುದು ಎಂದು ಪೊಲೀಸರು ತಿಳಿಸಿದ್ದಾರೆ.